ನಮಸ್ಕಾರ, ನಾನು ಮಂಜುನಾಥ್ ಬಡಿಗೇರ್. ವಿಷಯ ಏನಪ್ಪ ಅಂದರೆ, ಎರಡು ಸಾವಿರದ ಇಸ್ವಿನಲ್ಲಿ ಕಟ್ಟಿದಂತಹ ಸಮಷ್ಟಿ ತಂಡ ತನ್ನ ಬಾಲ್ಯಾವಸ್ಥೆಯನ್ನು, ಕೌಮಾರ್ಯಾವಸ್ಥೆಯನ್ನು ದಾಟಿ ಈಗ ಏರು ಯೌವನಾವಸ್ಥೆಗೆ ಬಂದಿದೆ. ಅಂದರೆ ಇಪ್ಪತ್ತೈದನೇ ವರ್ಷವನ್ನು ಮುಗಿಸಿ ಇಪ್ಪತ್ತಾರನೇ ವರ್ಷಕ್ಕೆ ಕಾಲಿಡ್ತಾ ಇದೆ. ಹಲವಾರು ರಂಗ ಗೆಳೆಯರು, ಸಮಾನ ಮನಸ್ಕರು, ನಾಟಕಕಾರರು, ಕವಿಗಳು, ಸಹೃದಯ ಸ್ನೇಹಿತರು, ಇದೆಲ್ಲದರ ಜೊತೆಗೆ ಸಹೃದಯ ಪ್ರೇಕ್ಷಕರಿಂದ ಸಮಷ್ಟಿ ತಂಡ ತನ್ನ ಇಪ್ಪತ್ತೈದು ವರ್ಷವನ್ನು ಪೂರೈಸಿ ಇಪ್ಪತ್ತಾರನೇ ವರ್ಷಕ್ಕೆ ಕಾಲಿಡ್ತಾ ಇದೆ. ಇದು ನಮಗೆ ಬಹಳ ಹೆಮ್ಮೆಯ ಮತ್ತು ಸಂತೋಷದ ಸಂಗತಿ. ಈ ಸಂತೋಷವನ್ನು ಹಂಚ್ಕೊಳ್ಳೋದಕ್ಕೆ ನಾವು ರಂಗಶಂಕರದಲ್ಲಿ ಮೂರು ದಿನಗಳ ನಾಟಕೋತ್ಸವವನ್ನು ಮಾಡ್ತಾ ಇದ್ದೇವೆ. ಇದೇ ಜೂನ್ ಮೂರು, ನಾಲ್ಕು, ಐದನೇ ತಾರೀಕು. ಮೂರನೇ ತಾರೀಕು ನೀರು ಕುಡಿಸಿದ ನೀರೇರು, ಶೇಕ್ಸ್ಪಿಯರ್ನ ನಾಟಕ. ಎರಡನೇ ದಿನ ನಾಲ್ಕನೇ ತಾರೀಕು ಮುಕ್ಕಂ ಪೋಸ್ಟ್ ಬೊಂಬಿಲ್ವಾಡಿ, ಮರಾಠಿಯ ಸುಪ್ರಸಿದ್ಧ ನಾಟಕ. ಐದನೇ ತಾರೀಕು ಮಿಸ್ ಸದಾರಮೆ ಅಂಥೇಳಿ ಮೂರು ಹಾಸ್ಯ ನಾಟಕಗಳು, ಗಂಭೀರವಾದ ಜೊತೆಗೆ ಗಂಭೀರವಾದ ಸಾಮಾಜಿಕ ಕಳಕಳಿಯನ್ನು ಇಟ್ಕೊಂಡಂಥ ನಾಟಕಗಳು. ದಯಮಾಡಿ ಎಲ್ಲರೂ ಈ ನನ್ನ ಹೇಳಿಕೆಯನ್ನು ಪ್ರೀತಿಯ ಆಹ್ವಾನ ಅಂತ ಮನ್ನಿಸಿ ಬನ್ನಿ ನಾಟಕಕ್ಕೆ, ನಮ್ಮನ್ನು ಆಶೀರ್ವದಿಸಿ, ಹಾರೈಸಿ, ಹವ್ಯಾಸಿ ರಂಗಭೂಮಿ ಇದೇ ರೀತಿ ಬೆಳೆಯೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಎಲ್ಲರೂ ಬನ್ನಿ. ನಮಸ್ಕಾರ.